ಪ್ರಿಯ ವೀಕ್ಷಕರೇ, ಸ್ಯಾಂಡಲ್ವುಡ್ನಲ್ಲಿ ಈ ವಾರ ಐದು ಚಿತ್ರಗಳು ಬಿಡುಗಡೆಯಾಗಿದ್ದಾವೆ. ಈ ಚಿತ್ರಗಳ ಪೈಕಿ ಲೈಫ್ ಸೂಪರ್ ಕೂಡ ಒಂದು. ಈ ಚಿತ್ರ ವಿನೋದ್ ಕುಮಾರ್ ನಿರ್ದೇಶನದ ಚಿತ್ರ. ಬಹುತೇಕ ಈ ಚಿತ್ರದಲ್ಲಿ ಹೊಸಬರೇ ಅಭಿನಯಿಸಿದ್ದಾರೆ. ಲಿಖಿತ್ ಸೂರ್ಯ, ನಿರಂತ್, ಮೇಘನಾ ಅಪ್ಪಯ್ಯ, ಅನು ಚಿನ್ನಪ್ಪ ಈ ಚಿತ್ರದ ಪ್ರಮುಖ ಪಾತ್ರಧಾರಿಗಳಾಗಿದ್ದಾರೆ.
ಈ ನನ್ನ ಸ್ಮೈಲಿಗೆ
ಚುನಾವಣಾ ಉದ್ದೇಶಕ್ಕಾಗಿ ಬಳ್ಳಾರಿಯಿಂದ ಬೆಂಗಳೂರಿಗೆ ತರುವಂತಹ ಕಪ್ಪು ಹಣದ ದರೋಡೆಯ ಒಂದು ಸಣ್ಣ ಕಥೆಯ ಎಳೆಯನ್ನು ಇಟ್ಕೊಂಡು ಚಿತ್ರಕಥೆಯನ್ನು ತಂದಿದ್ದಾರೆ ನಿರ್ದೇಶಕ ವಿನೋದ್ ಕುಮಾರ್. ಆದ್ರೆ ಈ ಕಥೆಯನ್ನ ಹೇಳುವ ಅವರ ನಿರೂಪಣೆಯ ಶೈಲಿ ಮಾತ್ರ ಈ ಚಿತ್ರದಲ್ಲಿ ತುಂಬಾ ಜಾಳ್ ಜಾಳ್ ಆಗಿದೆ. ಹೀಗಾಗಿ ಈ ಚಿತ್ರ ಪ್ರೇಕ್ಷಕರಿಗೆ ಬಹುತೇಕ ಭಾಗ ನಮಗೆ ಬೋರ್ ಅನ್ಸುತ್ತೆ ಅನ್ನುವಂತಹ ಮಾತು ಪ್ರೇಕ್ಷಕರಿಂದ ಕೇಳಿ ಬರುತ್ತೆ.
ನೀ ನನ್ನ ಸ್ವಂತಾನೆ.
ನಿರ್ದೇಶಕರು ಈ ಕಥೆಯ ಒಂದು ಕುತೂಹಲಕಾರಿ ಕಥೆಯ ಒಂದು ಸಣ್ಣ ಎಳೆಯನ್ನ ಮತ್ತಷ್ಟು ಪರಿಣಾಮಕಾರಿಯಾಗಿ ತೆರೆಯಲ್ಲಿ ತಂದಿದ್ರೆ ಪ್ರೇಕ್ಷಕರಿಗಿದು ಹಿಡಿಸುತ್ತಿತ್ತು ಅನ್ನುವಂತಹದ್ದು ಇದೆ. ಆದ್ರೆ ಆ ಒಂದು ಎಳೆಯನ್ನ ಹೇಳೋದಕ್ಕೆ ನಿರ್ದೇಶಕರು ಕೊಂಕಣ ಸುತ್ತಿ ಮೈಲಾರಕ್ಕೆ ಬಂದ ಹಾಗೆ ಪ್ರೇಮ, ಹೊಡೆದಾಟ, ಸಾಹಸ, ಸೆಂಟಿಮೆಂಟ್ ಸನ್ನಿವೇಶಗಳನ್ನ ತರುವ ಮೂಲಕ ಇಡೀ ಕಥೆಯ ಒಟ್ಟು ಉದ್ದೇಶವನ್ನೇ ಮರೆಮಾಚಿದಂತೆ ಅನ್ಸುತ್ತೆ. ಆದ್ರೂ ಕೂಡ ಕತೆ ಕ್ಲೈಮ್ಯಾಕ್ಸ್ ನಲ್ಲಿ ಕುತೂಹಲನ ಹುಟ್ಟಾಕೋದು ಈ ಚಿತ್ರದ ವಿಶೇಷ ಅಂತ ಹೇಳ್ಬೋದು. ಕಲಾವಿದರ ಅಭಿನಯ ವಿಚಾರಕ್ಕೆ ಬಂದ್ರೆ ಬಹುತೇಕ ನಾನಾಗಲೇ ಈಗ ಹೇಳಿದಂತೆ ಬಹುತೇಕ ಹೊಸಬರೇ ಇದ್ದಾರೆ. ಲಿಖಿತ್ ಸೂರ್ಯ, ನಿರಂತ್, ಮೇಘನಾ ಅಪ್ಪಯ್ಯ, ಅನು ಚಿನ್ನಪ್ಪ ಪ್ರಮುಖ ಪಾತ್ರಧಾರಿಗಳಾಗಿದ್ದಾರೆ. ಇದರ ಜೊತೆಗೆ ರಂಗಾಯಣ ರಘು ಇದ್ದಾರೆ, ಅಚ್ಯುತ್ ಕುಮಾರ್ ಇದ್ದಾರೆ. ಈ ಒಟ್ಟು ಪಾತ್ರಗಳಲ್ಲಿ ನಮಗೆ ಹೆಚ್ಚು ಗಮನ ಸೆಳೆಯುವಂಥದ್ದು ಹಿರಿಯ ಪೋಷಕರ ನಟರಾದಂತಹ ರಂಗಾಯಣ ರಘು ಮತ್ತು ಅಚ್ಯುತ್ ಕುಮಾರ್. ಹೊಸಬರ ಬಹುತೇಕ ಪಾತ್ರಗಳಲ್ಲಿ ಹೊಸಬರು ಇನ್ನಷ್ಟು ಅಭಿನಯನ ಮಾಡ್ಬೋದಾಗಿತ್ತು ಅಂತ ಅನ್ಸುತ್ತೆ. ಆದ್ರೂ ಕೂಡ ಹೊಸಬರಾಗಿ ಅವರು ಪ್ರೇಕ್ಷಕರ ಗಮನ ಸೆಳೆಯುತ್ತಾರೆ ಅನ್ನೋದು ಈ ಚಿತ್ರದ ಮತ್ತೊಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಕಥೆಗೆ ತಕ್ಕಂತೆ ಈ ಚಿತ್ರವನ್ನ ಅದ್ದೂರಿಯಾಗಿ ತಂದಿದ್ದಾರೆ ತಿಮ್ಮಾರೆಡ್ಡಿ ಅವರು. ಆದ್ರೂ ಕೂಡ ಕತೆ ಹೆಚ್ಚು ನಮ್ಮನ್ನ ಕಾಡಿಸೋದಿಲ್ಲ. ಕ್ಯಾಮರಾ ವರ್ಕ್ ಚೆನ್ನಾಗಿ ಅನ್ಸುತ್ತೆ. ಉಳಿದಂತೆ ಸಂಗೀತ, ಜುಡಾ ಶಾಂಡಿ ಅವರ ಸಂಗೀತ ಕೂಡ ಅಷ್ಟು ಪರಿಣಾಮಕಾರಿ ಅನ್ಸೋದಿಲ್ಲ. ಒಟ್ಟಾರೆ ಈ ಚಿತ್ರ ಕಥೆಯ ಒಂದು ಸಣ್ಣ ಎಳೆಯ ಕುತೂಹಲಕಾರಿ ಅನ್ಸಿದ್ರು ಕೂಡ ಪ್ರೇಕ್ಷಕರನ್ನ ಹಿಡಿದಿಟ್ಟುಕೊಳ್ಳುವಲ್ಲಿ ಕೂಡ ಸೋತಿದೆ. ಉಳಿದಂತೆ ಅದರ ಇಡೀ ಛಾಯಾಗ್ರಹಣ, ಸಂಗೀತ ಮತ್ತು ನಿರ್ಮಾಣದ ದೃಷ್ಟಿಯಲ್ಲೂ ಕೂಡ ಅದು ಹಂಗೆ ಅದೇ ರೀತಿ ಅನ್ಸುತ್ತೆ ಅನ್ನೋದು ಪ್ರೇಕ್ಷಕರ ಅಭಿಪ್ರಾಯವೂ ಕೂಡ ಹೌದು.